ಬಂತು ಈಸಿ ವಾಟರ್ ಕ್ರಾಸಿಂಗ್ ಇದು ನೋಡಿ.
ಓಯ್,
ಇಲ್ಲಿ ಬರ್ತಾರೆ ಇಲ್ಲ ಗಾಡಿ 484 ಅಂತಿದ್ದಾರೆ, ಬಟ್ ಟೂ ವೀಲ್ ಮಾತ್ರ ಡ್ರೈವ್ ಆಗ್ತಾ ಇರೋದು ಗೊತ್ತಿಲ್ಲ. ಓ ಫೈನಲ್ ಗಾಡಿ ಬಂತು ಮೇಲೆ. ಯಪ್ಪ. ಓಕೆ, ನಾವಿಲ್ಲಿ ನಾನು ಸಿಗವ ಇಲ್ಲಿ ಹಿಡಿದು ಎಳಿತೀವಿ. ಎಳಿತೀರಲ್ಲ ಬೈ?
ನಾನು ನೋಡ್ತೀನಿ.
ನೋಡ್ತೀಯ ನೋಡ್ರಿ ಗಾಡಿ ಹೆಂಗಾಗಿದೆ, ಲೈಕ್ ಮಾಡ್ದಂಗೆ ಆಗಿದೆ. ಆಯಿಲ್ ಇಂಜಿನ್ ಆಯಿಲ್ ಎಲ್ಲ ಗೋವಿಂದ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭೋದಯ. ಮತ್ತೊಂದು ಹೊಸ ಡೇಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ರೈಡ್ ಡೇ 2 ಅದ ನಮ್ದು. ಆನ್ ಮಾಡಿ ಎಲ್ಲ ಚೆಕ್ ಮಾಡಿ ನೋಡ್ಲಿಕ್ಕೆ ಎಲ್ಲಾರು ಗಾಡಿ. ಸೊ ಅಲ್ಲಿ CK ಭಯ ಇದ್ದಾನೆ, ಇಲ್ಲಿ ನಮ್ಮ ಗಿರಿ ಭಯ ಇದ್ದಾನೆ. ಎಲ್ಲಾರ್ದು ಬ್ರೇಕ್ಫಾಸ್ಟ್ ಆಗ್ಯದ ಆಲ್ರೆಡಿ ಈಗ. ಸೊ ಈಗ ಇಲ್ಲಿಂದನ ಒಂದು ಅರೌಂಡ್ 4 to 5 ಕಿಲೋಮೀಟರ್ದಾಗ ಒಂದು ಏನದು ವಾಟರ್ ಫಾಲ್ಸ್ ಅದ. ಸೊ ವಾಟರ್ ಫಾಲ್ಸ್ ಹೋಗ್ಲಿತ್ತೀವಿ. ವಾಟರ್ ಫಾಲ್ಸ್ ಹೋಗಿ ನೋಡಿ ಹೆಂಗಿದೆ ವಾಟರ್ ಫಾಲ್ಸ್ ಅಂತ ಹೇಳಿ ತೋರಿಸ್ತಾ ಇರ್ತೀವಿ. ನೋಡ್ತಾ ಇರಿ ಗೈಸ್, ಸ್ಟೇ ಟ್ಯೂನ್ ಆಗಿರ್ರಿ. ಆಮೇಲೆ ನಮ್ಮ ಇನ್ಸ್ಟಾಗ್ರಾಮ್ಗೆ ಯಾರ್ಯಾರು ಇನ್ನ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿರಿ, support. Okay, so let's go, ಹೋಗೋಣ ಈಗ ಫಸ್ಟು. ಆಮೇಲೆ ನೀರು ತೊಗೊಂಬಿಡಿ ಬ್ರೋ, ನೀರು ತೊಗೊಂಬಿಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Hi bro. ಎಸ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಬೇಕು ದಯವಿಟ್ಟು ಎಲ್ಲರೂ. ಸೊ ನೀರು ತೊಗೊಂಬಿಡಿ ಎಲ್ಲರೂ. ಹಾಂ ಓಕೆ, ಫಾಲ್ಸ್ ಹೋಗ್ಲಿಕ್ಕೆ ಅಂತ ಬಂದೀವಿ ನೋಡ್ರಿ. ಫಾಲ್ಸ್ ಹೋಗ್ಲಿಕ್ಕೆ ದಾರಿ ಯಾವ ಥರ ಅದ ಅಂತೇಳಿ. ಹಾಂ, ಜರಾಸಿಕ್ ಪಾರ್ಕ್ನಾಗ ಇರ್ತದಲ್ಲ ಆ ಥರ ಕಾಣಿಸ್ಲಿತ್ತ ನನಗರ ಇಲ್ಲಿ. ಓಕೆ, ಗಾಡಿ ನಿಂದಿರ್ಲಿಕ್ಕೆ ಬರೋತ್ತು, ರೇರ್ ಬ್ರೇಕ್ ನಿಂದಿರ್ತಿಲ್ಲ. ಸೊ ಬರ್ರಿ ಮುಂದೆ ಹೋಗೋಣ.
ಅವಾಗ ಬ್ರೋ, ಅವಾಗ ಬ್ರೋ. ಆರಾಮಾಗಿ ಹೋಗಿ ಬ್ರೋ.
ಹೇಳಿಲ್ಲ, ರೈಟ್ ಪಾಸಲ್ಲಿ ಬಂದ್ಬಿಡ್ಬೇಕು ಈಸಿಯಾಗಿ.
ಸೊ ನೋಡಿದ್ರಲ್ಲ, ಫೈನಲಿ ಗುದ್ದಾಡಿ ಬಿದ್ದಾಡಿ ಮಾಡಿ ಏನೇನೋ ಜಗಾಡ್ ಮಾಡಿ ಒಟ್ಟು ಗಾಡಿ ಮೇಲೆ ತಂದ್ವಿ. ಅಯ್ಯೋ ಸಾರಿ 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 ಸಾರಿ, ಬರ್ರಿ ಬರಬೇಕು. ಸೊ ನೋಡ್ರಿ ಜಾಗ ಹೆಂಗದ, ಬೆಂಕಿ ಜಾಗ ಐತಿ, ಫುಲ್ ಮಸ್ತ್ green green. Hi Pranav.
Hi.
So let's go, ಬರ್ರಿ ಮ್ಯಾಲೆ ತೊಗೊಂಡೋಣ ಅಂತ ಗಾಡಿ. ಈ ಏರಿಯಾದಾಗಿಂದ ಹೆಚ್ಚು ಗಾಡಿ ತೊಗೊಂಡು ಹೋಗ್ಬೇಕು ಈಗ. Let's see.
Off roading doubles.
<laughs> Full ಚಿತಾಲ್ ಪತಾಲ್. ವಾಪಸ್ ಹೋಗ್ಬೇಕಾದ್ರೆ ಇದೆ ಹಬ್ಬ.
ಹಬ್ಬ.
ಇಲ್ಲೊಂದು ದಾರಿ ಇದೆ.
ಇದ ಯೂಸ್ ಮಾಡ್ಬೋದೇನೋ.
ಕಾಮನ್.
ಅನಾಹುತ ಆಬ್ರು ನೋಡ್ಲಿದ್ದೀರಿ ಇಲ್ಲಿ ನೋಡ್ರಿ, ವಾಟರ್ ಕ್ರಾಸಿಂಗ್ ಅದ. ಸೊ ಇಷ್ಟು ಗಾಡಿ ಮಳಿ ಬರುವ ವಾತಾವರಣ ಆಲ್ರೆಡಿ ಆಗ್ಯದ. ಆಲ್ರೆಡಿ ರೋಡ್ ಎಲ್ಲ ನೆಲ ಎಲ್ಲ ವೆಟ್ ಆಗ್ಯದ. ಸೊ ಅಲ್ಲಿ ಕಲ್ಲು ದಾಟ್ಸ್ಲಿತ್ತಾರ ನೋಡ್ರಿ. Heavy heavy. Come on come on come on come on.
ಬರ್ಲೆ ಇಲ್ಲ. ಏ ಓಯ್.
So finally cross ಮಾಡೈತೆ ಎಲ್ಲರೂ, ಎಲ್ಲ ಗಾಡಿಗಳು ಹೊರಗಡೆ ಬಂದಾಗಿದೆ. ಸೊ ಈಗ ಗಾಡಿ ಆನ್ ಆಯ್ತು. ಗಾಡಿ ನೀರಲ್ಲಿ ಬಿದ್ದು ಎಲ್ಲ ಮುಳುಗೋಯ್ತು. ವಿಡಿಯೋ ಮಾಡಿದ್ರೆ ಅದು ನೀರಲ್ಲಿ ಮುಳುಗಿರೋದು. ಓ ಸೂಪರ್, ಒಳ್ಳೆ ಜಾಲಿ. Thank you bro. ಇವ್ರ ಹೆಸರು ಅನಿರುದ್ಧ ಅಂತ, ಇವರೇ ವಿಡಿಯೋ ಮಾಡಿರೋದು. ಓ
ಮಾಡೋಣ.
ಸೊ 4x4 ಬರತೈತೆ ಈಗ ನೋಡ್ಬೋದು. ಯಾವನ ಗಾಡಿ ವರ್ಷ ಮಾಸ್ ಕ್ರಾಸ್ ಮಾಡೋದು. ಬಂತು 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 ಬಂತು. ಈಸಿ ವಾಟರ್ ಕ್ರಾಸಿಂಗ್ ಇದು ನೋಡಿ. ಅಷ್ಟೇ ಜಾಲಿ ಸಿದ್ರೆ. ಸೊ ಎಲ್ಲ ಗಾಡಿಗಳಲ್ಲಿ ಕೆಲವೊಂದು ಗಾಡಿಗಳ ಮೇಲೆ ಹೋಯ್ತು, ಇನ್ನೊಂದು ಕೆಲವೊಂದು ಗಾಡಿಗಳು ಇಲ್ಲೇ ಅವ. ಬಟ್ ಮಳೆ ಬರ್ಲಿತ್ತದ ಈಗ, ಹಿಂಗಾಗಿ ಗೊತ್ತಿಲ್ಲ ಎಷ್ಟು ದೂರ ಹೋಗ್ಬೋದು ಅಥವಾ ಹೋಗ್ಲಿಕ್ಕಿಲ್ಲ ಅಂತ. Because ಎಲ್ಲ ಮಳೆ ಬಂದ್ಬಿಟ್ರೆ ಎಲ್ಲ ಪೈಸಾ ನೋಡ್ಬೋದು. ಸೊ 2-3 ಗಾಡಿಯಲ್ಲಿ ಆನ್ ಆಗ್ಲಿತ್ತಿಲ್ಲ, ಈಗ ಆನ್ ಆಗೋವರೆಗೂ ವೇಟ್ ಮಾಡಲೇಬೇಕು. So let's see. So ಗಾಡಿ ಇನ್ನೂ ರೆಡಿ ಆಗೇ ಇಲ್ಲ. ಸೊ ನೋಡ್ಬೋದು ಎಲ್ಲ ಲೀಚ್ ಕಡಿದ್ರೆ ರಕ್ತ ಕುಡ್ದೋಗಿದೆ. ಲೀಚ್ ಎಲ್ಲ ಬಂದು ಕೈಯಲ್ಲಿ, ಕೈಯೆಲ್ಲ ರಕ್ತ, ಕಾಲೆಲ್ಲ ರಕ್ತ ರಕ್ತ. ಸೊ let's see, ನೋಡೋಣ ನಾ ಗಾಡಿ ಎಲ್ಲ ರೆಡಿ ಆಗಬೇಕು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬುಲೇರೋ ಬರಬೇಕು, ಬಂದಮೇಲೆ ರೆಡಿಯಾಗಿ ತೊಗೊಂಡೋಗ್ತೀವಿ. Let's see. ಬುಲೇರೋಗೋಸ್ಕರ ವೇಟಿಂಗು. ಸೊ ಇವ್ರು ನೋಡ್ರಿ, ಇವ್ರು ಜಾದವಾಗಿ ನಿಂತು ಬಿಟ್ರ. ಹಾಂ, ಇದು ಗಾಡಿ ಅಲ್ಲ, ಸಾರಿ, ಇದೊಂದು ಗಾಡಿ, ಆಮೇಲೆ ಅದೊಂದು ಗಾಡಿ, ಇದೊಂದು ಗಾಡಿ. ಫುಲ್ ಜ್ಯೂಸ್ ಜ್ಯೂಸ್ ಆಗಿದ್ದಾರೆ. ಸಲಾಂ ಬಾಯ್, ಹೆಂಗ ಅನಿಸ್ತಿದೆ ಸಲಾಂ ಬಾಯ್?
ಸೂಪರ್, ಸಖತ್ತಾಗಿತ್ತು.
ಸೂಪರಾ, ಸಖತ್ತಾಗಿದೆ. ಇದೆಲ್ಲ ಆಗ್ತಾ ಇರ್ತದೆ, ಎಲ್ಲ ಅಡ್ವೆಂಚರ್ ರೈಡಲ್ಲಿ ಇದೆಲ್ಲ ಪಾಸಿಬಲ್ ಇರುತ್ತೆ, ಏನು ಮಾಡೋಕ್ಕಾಗಲ್ಲ.
ಸ್ಲೋ ಆದ್ರೇನೆ ನಾವು ಬಿಡೋದಾಗಿ.
ಜಾಸ್ತಿ ನೆಗೆಟಿವ್ ಥಾಟ್ಸ್ ಇಟ್ಕೊಂಡ್ರೆ ಹೊರಗಡೆ ಬರೋಕ್ಕಾಗಲ್ಲ. ನೋಡ್ರಿ ಹೆಂಗಿದೆ forest.
Slow ಆಗ್ಬಿಟ್ರೆ ಗಾಡಿ.
There is a solution for every problem. So patienceful ಆಗಿದ್ದರೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಸೊ ಈಗ ಬುಲೆರೋ ಬಂದಮೇಲೆ ಎಲ್ಲ ಗಾಡಿ ಹಾಕ್ತೀವಿ, ತೋರಿಸ್ತೀವಿ, ನೋಡ್ತಾರೆ. ಸ್ಟೇಟ್ಯೂನ್ ಆಗಿರಿ ಗೈಸ್.
ಇಲ್ಲೊಬ್ರು ಟ್ರಯಲ್ಸ್
ಹಾಂ, ಇವ್ರು ನೋಡ್ರಿ, ಊರು ಅದು ಊರು ಸುಟ್ರು ಆಂಜನ ಊರು ಹೊರಗೆ ಅಂದಂಗೆ ಇಷ್ಟೆಲ್ಲ ಗಾಡಿ ಹಾಳಾದ್ರೆ ಗಾಡಿ ಮಾಡಿ ಇಡದನ್ರಿ ಇನ್ನ. ಹಾಂ, ಸೊ ಫೈನಲಿ ಗಾಡಿಗಳೆಲ್ಲ ಇಲ್ಲೇ ಪಾರ್ಕ್ ಮಾಡಿಬಿಟ್ಟಿವಿ. Because full ಎಲ್ಲ ರಚ್ ಆಗಿದ್ದ ಸಂಬಂಧ ಗಾಡಿಗಳು ಹೋಗ್ಲಿಕ್ಕಿಲ್ಲ. ಅದು ಗಾಡಿ ಟೋ ಮಾಡೋ ಸಂಬಂಧ ಅಂತೇಳಿ ಬುಲೆ ತರಿಸ್ತೀವಿ. ಬಟ್ ಬುಲೇರೋನೂ ಸ್ಟಕ್ ಆಗ್ಬಿಡೋದು ಇಲ್ಲಿ ನೋಡ್ರಿ. ಹಗ್ಗ ಇದೆಯಾ? ಓಕೆ, ಬರ್ತು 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 ಬರ್ತು. ಓಹೋ, ಬರ್ರಿ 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 ಬರ್ಲಿ ಬರ್ಲಿ ಬರ್ಲಿ. ಇಲ್ಲಿ ಬರ್ತಾರೆ ಇಲ್ಲ ಗಾಡಿ 4x4 ಅಂತಿದ್ದಾರೆ. ಬಟ್ ಯಾಕೋ ಟೂ ವೀಲ್ ಮಾತ್ರ ಡ್ರೈವ್ ಆಗ್ತಾ ಇರೋದು, ಗೊತ್ತಿಲ್ಲ ಯಾಕಂತ.
ಏ, ವೆಯ್ಟ್ ಇಲ್ಲ ಅಂದ್ರೆ ಬರಲ್ಲ ಇದು.
ನೋಡೋಣ ಅಂತ. ರೆಸ್ಕ್ಯೂ ಗಿರಿ ಅವ್ರು ಬಂದಿದ್ದಾರೆ.
ಹಾ, ಗಿರಿ ಇಟ್ಟಿ ಬಂದ್ಮೇಲೆ ಮುಗೀತು.
ಹಾಂ, ರೆಸ್ಕ್ಯೂ ಗಿರಿ ಅವ್ರು ಬಂದಿದ್ದಾರೆ. 4x4 ಇದು ನೋಡ್ಬೋದು ಇಲ್ಲಿ, 4x4 HC.
ಅಲ್ಲಿ ಮುಂದೆ ಟರ್ನ್ ಎಲ್ಲೂ ಇಲ್ವಾ? ಎಲ್ಲೂ ಇಲ್ಲ.
ನಾವೇ ಹೇಳ್ಬಿಡೋಣ ಎಲ್ಲರೂ, ಸಿಕ್ಕಾಕೊಂಡ್ಬಿಟ್ಟಿವಿ
ಒಳಗಡೆ ಹೋಗಿ ತಿರ್ಗ್ಸಕ್ಕಷ್ಟೇ.
ಎಳೆದೆ ಮೇಲೆ ಕೆಳಿಯೋಣ, ಎಳೆಯೋಣ.
ಈಗ ಅಷ್ಟೇ. ಹಾಂ, ನಾವೆಲ್ಲರೂ ಹೇಳ್ದು ಬಿಡೋಣ ಬರ್ರಿ ಮೇಲೆ, ಜೈ ಶ್ರೀರಾಮ್ ಅಂತ ಹೇಳಿ. ಸೊ ಬುಲೇರೋ ಅಂದರು ಕೆಳಗಡೆ ಬರ್ತಾಯಿಲ್ಲ, ಅದು ಗಾಡಿ ಎಲ್ಲ ಸಿಕ್ಕಾಕೊಂತು. ಸೊ ಇಲ್ಲಿ ರೋಪ್ ಕಟ್ಟಿ ಕಟ್ಕೊಂಡು ತೊಗೊಂಡು ಹೊಂಟಿವಿ. ಗಿರಿಭಯ್ಯನೇ ಇದಕ್ಕೆ main rescue boy.
ಒಬ್ರು ಇಟ್ಕೊಳ್ರಿ
So let's see, ಗಾಡಿಯಲ್ಲಿ ಒಬ್ರು ಕುತ್ಕೊಳ್ರಿ.
ಹಂಗಾರೆ.
ಹಾಂ, ಮತ್ತೆ ಹೇಳ್ಕೊಂಡು ಹೋಗ್ರಿ.
ಬಾ ಎಳೀರಿ ಬನ್ರಿ. ಏ ಬಾರು ವಿನಯ್, ಹಿಂದೆ.
ಓಕೆ, ನಡ್ರಿ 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 ನಡ್ರಿ. ಸೊ ಫುಲ್ ಹೆಲ್ಪ್ ಮಾಡ್ತಾನೆ ನೋಡ್ರಿ, ನೋಡ್ರಿ ಫುಲ್ ಹೆಲ್ಪ್ ಮಾಡ್ತಾನೆ. ಓ, ಫೈನಲ್ ಗಾಡಿ ಬಂತು ಮೇಲೆ. ಯಪ್ಪ, ಹಿಂಗೆ ಹೋಗ್ಲಿಕ್ಕೆ ದಾರಿ ಇಲ್ಲ. ಏ ಸಿಕ್ಕೇ ಬಾಯ್, ಅಷ್ಟೇ ಹೋಗಿ ದಾರಿ ನೋಡ್ಲಿಕ್ಕೆ ಹೋಗ್ತಿದ್ದಾರೆ ಅವರು. ದಾರಿ ಕ್ಲಿಯರ್ ಇದೆ ನೋಡಿ.
ನನ್ ಮಗ ಹೊಡೀರ ಅವನಿಗೆ.
ಸೊ ಎಲ್ಲ ರೆಸ್ಕ್ಯೂ ಬಾಯ್ಸ್ ತೊಗೊಂಡು ಬಂದಿದ್ದಾರೆ ಕೆಳಗಡೆ. ಈಗ ಇದ್ರ ಒಳಗಡೆ ಬರಬೇಕು ಈಗ. ಹಾಂ ಓಕೆ, ನಾವಿಲ್ಲಿ ನಾನು ಸಿಕ್ಕೇ ಬಾಯ್ ಇಲ್ಲಿ ಹಿಡಿದು ಎಳಿತೀವಿ. ಎಳಿತೀರಲ್ಲ ಬೈ,
ನಾನು ನೋಡ್ತೀನಿ.
ನೋಡ್ತೀಯ. ಸೊ ಫೈನಲಿ ಎರಡು ಗಾಡಿ ಹಾಕಿದ್ದೀವಿ, ನೋಡ್ಬೋದು. ಬುಲೆರಾಗಿ ಲೋಡ್ ಆಗಿದೆ. ನಾವು ವಾಪಸ್ ನಮ್ಮ ಗಾಡಿ ಎಷ್ಟು 1 2 3 4 ಆ ಕಡೆ ಒಂದಿಷ್ಟು ಗಾಡಿ ಅದಾವೆ, ಒಂದು 5-6 ಗಾಡಿ ಅವ. ರೆಸ್ಟ್ ಆಫ್ ಆಲ್ ಎಲ್ಲ ತೊಗೊಂಡಾಯ್ತು. ಓಕೆ, ಮ್ಯಾಲೆ ಹೋಗಿ ಸಿಗೋಣ ಸ್ನೇಹಿತರೆ, ತೋರಿಸಿರ್ತೀರಿ ನೋಡ್ತಾರೆ. ಏನು ಸಿಕ್ಕೆ ಬೈ ಎಲ್ಲ? ಹಾಂ ಸಿಕ್ಕೆ ಬೈ ನೋಡಿ ಫುಲ್ಲು ಟ್ರೆಕ್ ಮಾಡೋರಂಗೆ ಆಗ್ಬಿಟ್ಟಿದ್ದಾರೆ. ಫುಲ್ ಟ್ರೆಕ್ ಗೀಕ್ ಎಲ್ಲ ಮಾಡಿಸ್ಬಿಟ್ರು ಹುಡುಗರಿಗೆ. ಹಾಂ ಆಫ್ ರೋಡ್ ಬೇಕಾ ಬರ್ರಿ, ಟ್ರೆಕ್ ಬೇಕಾ ಬರ್ರಿ, ವಾಟರ್ ಕ್ರಾಸ್ ಬೇಕಾ ಬನ್ನಿ. ಹಾಂ ಎಲ್ಲ ಆಟ ಆಯಿತು. ಸೊ ಫೈನಲಿ ಗುದ್ದಾಡ್ಕೊಂಡು ಗಾಡಿ ಮೇಲೆ ತೊಗೊಂಡು ಬಂದ್ವಿ. ಏನು ಮಾಡೋದಕ್ಕೆಲ್ಲ ಎಲ್ಲ ಕಡೆ ವೀಡಿಯೋ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಕೆಲವೊಂದಷ್ಟು ಕಂಟೆಂಟ್ ಮಿಸ್ ಆಗ್ಲಿಕ್ಕೆ because helmets ಇಲ್ಲ. Because ಏನು ಇಲ್ಲೇ ಇಷ್ಟು ಛೋಟಾ ಜಾಸ್ತಿ ಬರೋದು ಅಂತ ಹೆಲ್ಮೆಟ್ ಅಂತಂದಿರಲಿಲ್ಲ ನಾವು. ಓಕೆ, ನೋಡ್ತಾ ಇರಿ ಶೆಡ್ಯೂಲ್ ಆಗಿ ಬುಲೆರೋ ಬರ್ತದೆ ನೋಡಂತ ನೆಕ್ಸ್ಟ್. ಸೊ ಬುಲೆರೋ ಗಾಡಿ ಜೊತೆ ಇಬ್ಬರು ಓನರ್ಗಳು, ಗಾಡಿ ಓನರ್ಗಳು ಅದರೊಳಗಡೆ ಇದ್ದಾರೆ. ಈಸಿ 4x4 ನೋಡಿ, ಹಂಗೆ ಬಂತು ಗಾಡಿ ಆರಾಮಾಗಿ. ಬರಲಿ ಬರಲಿ ಬರಲಿ. ಹಾಂ ಸೂಪರ್ ಕೊಡ್ತೀರ bro. Tata, bye bye. Finally rescue is done.
ಅದು ಎಗರಿಸಿ ಮಾಡ್.
Finally Rasta ರೆಸಾರ್ಟಿಂದ ಹೊರಡ್ಲಿಕತ್ತೀವಿ. ಸೊ ಆಲ್ಮೋಸ್ಟ್ ಸ್ವಲ್ಪ ಜನ ಹೋಗಾರ, ಸೊ ನಾವು ಒಂದಷ್ಟು ಜನ ಹೋಗ್ಲಿತ್ತೀವಿ ಇವತ್ತು. ಸೊ ಇವತ್ತಿನ ಲಾಗ್ನಾಗ I hope ನೀವು ಎಂಜಾಯ್ ಮಾಡಿದಿರಿ ಅನ್ಕೋತೀನಿ. ಸೊ ಇದೇ ಥರ ನಮ್ಗೆ ಸಪೋರ್ಟ್ ಮಾಡ್ತಾರೆ, ನಮ್ಮ ಗರುಡ ಪರ್ಫಾರ್ಮೆನ್ಸ್ ಆಗಿದೆ ನಾವು ತೋರಿಸಿರ್ತೀವಿ, ನೋಡ್ತಾರೆ. ಸೆಟ್ಟಿವ್ನಾಗಿರಿ ಗೈಸ್, ಮತ್ತು ನಿಮ್ಮ ಸಪೋರ್ಟ್ ಬೇಕು, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಅಂತ ಹೇಳ್ತಾ ಈ ಲಾಗ್ನೆಲ್ಲ ಕ್ಲೋಸ್ ಮಾಡೋ. ಎಲ್ರಿಗೂ tata bye, see you in the next vlog. ಹಳೆ ವೀಡಿಯೋದೆಲ್ಲ ನೋಡ್ರಿಲ್ಲ, ನೋಡಿ ಬಂದ್ಬಿಡ್ರಿ. ರೆಸಾರ್ಟ್ದಿಂದ ಹೊರಡ್ಲತ್ತೀವಿ ಈಗ. ಸೊ ಈಗ ಟುವರ್ಡ್ಸ್ ಹಾಸನ್ ಹೊಂಟೀವಿ. ಹಾಸನ್ಗೆ ಹೋಗಿ ಅಲ್ಲಿಂದ ಬ್ಯಾಕ್ ಟು ಬೆಂಗಳೂರು ಹೋಗೋದು. ಈಗ ಜಸ್ಟ್ ರೈಡ್ ಫ್ರೆಶ್ ಸ್ಟಾರ್ಟ್ ಮಾಡಿವೆ. It's time around 5:30 ಆಗ್ಯದ. 5:30ಗೆ ಇಲ್ಲಿಂದ ಹೊರಡ್ತಾ ಇದ್ವಿ. It's time to say bye Sakleshpur. ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀವಿ. ಟೋಟಲ್ 20 ಗಾಡಿಗಳು ಇದೆ. 20 ಗಾಡಿ ಒಳಗೆ ಕೆಲವೊಂದು ಗಾಡಿಗಳು ನೀರಾಗ ಬಿದ್ದ ಕೆಟ್ಟೋದು, ಕೆಲವೊಂದು ಗಾಡಿಗಳು ಡ್ಯಾಮೇಜ್ ಆದವು, ಆಮೇಲೆ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಕೆಲಸ ಬಂತು. ನಂದು 2 ಮಿರರ್ ಇದ್ವಲ್ಲ, ಸೊ ಅವನ್ನ 2 ತೆಗೆದಿದ್ದೆ, ಅದು ಮತ್ತೆ ವಾಪಸ್ ಇನ್ಸ್ಟಾಲ್ ಮಾಡ್ಲಿಕ್ಕೆ ಆಗಿಲ್ಲ. ಬಟ್ ಇವತ್ತು ಇನ್ಸ್ಟಾಲ್ ಮಾಡಬೇಕು. ಹಚ್ಚಿ ನೋಡೋಣ, ಬೆಂಗಳೂರು ಹೋದ್ಮೇಲೆ ವಾಪಸ್ ಇನ್ಸ್ಟಾಲ್ ಮಾಡೋಣ.
ಸೊ ಸಕಲೇಶ್ಪುರ ಬಂದಮೇಲೆ ಗಾಡಿ ನೋಡ್ಬೋದು, ಎಲ್ಲ ಗಾಡಿಗಳು ಏನೋ ಕ್ಲೀನಿಂಗ್ ನಡೀತಾ ಇದೆ. ಲೈಕ್ ಮೇ ಎಲ್ಲಿದೆ ಬೈ? ಹಾಂ, ನೋಡ್ರಿ ಗಾಡಿ ಹೆಂಗಾಗಿದೆ, ಲೈಕ್ ಮೇ ಆದಂಗೆ ಆಗಿದೆ. ಆಯಿಲ್, ಇಂಜಿನ್ ಆಯಿಲ್ ಎಲ್ಲ ಗೋವಿಂದ. ಸಿ ಫುಲ್ಲು ಜ್ಯೂಸು. ಇದನ್ನೂ ಹೋಗಿದೆ, ಇವನ್ ಗಾಡಿದು ಹೋಗಿದೆ, ಎರಡು ಗಾಡಿ ಇದು ಅದು ಇದು. ಇನ್ನೂ ಏನೇನು ಕೆಲಸ ಇದೆ ಗೊತ್ತಿಲ್ಲ. ಸೊ ಲಾಸ್ಟಿಗೆ ಇದು ಆಯಿಲ್ ಹಾಕ್ತಿದ್ದಾರೆ ನೋಡ್ಬೋದು. ಸೊ ಇದು ಸುಜುಕಿ SX. Okay, ಯಾವುದು ಫುಲ್ಲಿ ಸಿಂಥೆಟಿಕ್ ಇದು.
ಫುಲ್ಲಾ?
ಇದೇನು ಅವಶ್ಯಕತೆ ಇಲ್ಲ ಮಾರ.
ಬೇಡ ಬ್ರೋ, 100% ಬೇಡ ಗಾಡಿಗೆ.
ಹಾಂ, ಅವಶ್ಯಕತೆ ಏನಿಲ್ಲ, ವಾಲು ಟೈಟ್ ಆಗುತ್ತದು.
ಇದಕ್ಕೂ
ಸೊ ಓಕೆ, ಹೆಚ್ಚಿ ನೋಡೋಣ ಅಲ್ಲಿವರೆಗೂ ಎಲ್ಲ ಗಾಡಿ ರೆಡಿ ಆಗೋವರೆಗೂ ಟೀ ಅದು ಇದು ಕುಡಿದು ಹೋಗೋಣ. ಎಂತರ ಗಿಗ್ ಬೈ, ಇವರೊಂದು ರೀತಿ ಸಖತ್ತಾಗಿ ಮನುಷ್ಯ, ಒಳ್ಳೆ ಮನುಷ್ಯ, ಒಳ್ಳೆಯವರು.
ಎಲ್ಲ ಹೇಳ್ಬೇಕು. ಒಳ್ಳೆ ಮನುಷ್ಯ, ನಮ್ಮ ವಾದಿ ಅಷ್ಟೇ.
ಹಾಂ, ಅಣ್ಣ ಏನೋ ಸರ್ಕಾರಿ ಸಂಬಂಧ ಏನೋ ಗೊತ್ತಿಲ್ಲ. ಓಕೆ, ಸಿಗೋಣ ಸ್ನೇಹಿತರೆ on wheel. Yes, Bengaluru, let's go. So ನೋಡ್ರಿ ಹೋಗೋಣ ಅಲ್ಲಿಂದ ಮೊದಲು. ಓಕೆ, ಚಲೋ, ಗಾಡಿ ಎಲ್ಲ ರೆಡಿ ಆಯ್ತಾ ಎಲ್ಲಾರ್ದು? ನಮ್ಮ ಗಾಡಿ ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಸಾಕು. Let's go. ಅಷ್ಟೇ. ಕಾಲ್ ಮಾಡು, ಕಾಲ್ ಮಾಡು ಸಲಾಮ್. ಬಾಯ್ ಮಾ. ಸೊ thanks bye. <laughs> ಅದೇನೋ ಹಳೆ ಸ್ಟೋರಿ ಇತ್ತು ಅನ್ಸುತ್ತೆ. ಅಂದರೆ ನೆಲಮಂಗಲ ಟೋಲ್ ರೀಚ್ ಆಗಾಗಿದೆ. ಆಲ್ಮೋಸ್ಟ್ it's time ನಾವು ಅರೌಂಡ್ 10:30 ಆಗಿದೆ. ಆಲ್ಮೋಸ್ಟ್ ಬಂದುಬಿಟ್ವಿ, ಇನ್ನೇನಿಲ್ಲ, ಇಲ್ಲಿ ಮನೆಗೆ ಹೋಗೋದು. ಇಲ್ಲಿಂದ ಎಲ್ಲರಿಗೂ ಬಾಯ್ ಬಾಯ್ ಹೇಳೋ ಟೈಮ್ ಅದ. Because ಎಲ್ಲರೂ ಆಲ್ಮೋಸ್ಟ್ ಒಂದಿಷ್ಟು ಮಂದಿ ಹೋಗ್ಬಿಟ್ಟಾರ. ನಾವು ಗಾಡಿ ಖರಾಬ್ ಆಗಿದ್ದ ಸಂಬಂಧ ನಿಂತಿದ್ವಿ, ಅದ್ರ ಸಂಬಂಧ ಲೇಟ್ ಆತ ಅಂತ ಹೇಳ್ತಾ ಈ ಲಾಗ್ನ ಇಲ್ಲೇ ಕ್ಲೋಸ್ ಮಾಡುವ. ಯಾರು ಇಲ್ಲಿ ನೋಡ್ರಿ log. Thank you so much, support ಮಾಡ್ತಾ ಇರಿ ಇದೇ ಥರ ಅಂತ ಎಲ್ಲರಿಗೂ. Bye, see in the next vlog.